ಗಣಪತಿ ತಗೊಬಂದು ಮಡಗಿದ್ದಾರೆ, ಇನ್ನೂ ಕುಂಡಿಸಿಲ್ಲ. ಆಲ್ರೆಡಿ ಗಣೇಶನ ಕುಂಡಿಸ್ಬಿಟ್ಟವ್ರೆ. ಹಾಯ್ ಎಲ್ಲ ನಮಸ್ಕಾರ, welcome back to my YouTube channel. ಮೊದಲದಾಗಿ ನನ್ನ ಸಮಸ್ತ ಜನತೆಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈಗ ಮೊದಲನೇದಾಗಿ ನೀರು, ನಾವು ಮೀಸಲು ನೀರು ಬೆಳಗ್ಗೆ ಮೀಸಲು ನೀರು ತಗೊಂಡಿದ್ದೀವಿ. ಅಂದರೆ ಏನಕ್ಕೆ ಅಂದರೆ ಅಡುಗೆ ಮಾಡೋಕ್ಕೆಲ್ಲ ಅದನ್ನೇ ಉಪಯೋಗಿಸಬೇಕು. ಫಸ್ಟು ಗಂಗೆ ಮಾತೆಗೆ ಪೂಜೆ ಮಾಡಿ ಆಮೇಲೆ ನೀರನ್ನೆಲ್ಲ ತಗೊಂಡು ಅಡುಗೆ ಮಾಡೋಕ್ಕೆ ಶುರು ಮಾಡಬೇಕು. ದೇವ್ರು ಬೇರೆ ಒಡ್ಡಿಸ್ತೀವಲ್ಲ ನಾವು ಇವತ್ತು ಗೌರಿ ಹಬ್ಬದ ಇದರಲ್ಲಿ, ಅದಕ್ಕೇ ಈಗೆಲ್ಲ ತಗೊಂಡಿದ್ದೀವಿ. ಇನ್ನೂ ಅಡುಗೆಗೆ ಎಲ್ಲ ಶುರು ಮಾಡಿಲ್ಲ, ಇನ್ನೂ ಎಳ್ಳು ಟೆಂಬಿಟ್ಟು ಅಕ್ಕಿ ಟೆಂಬಿಟ್ಟು ಅವೆಲ್ಲ ಮಾಡಬೇಕು. ಇನ್ನೂ ಅದೇನು ಶುರು ಮಾಡಿಲ್ಲ. ಮತ್ತು ನಾವು ಇನ್ನೂ ದೇವಸ್ಥಾನಕ್ಕೆ ಹೋಗ್ಬೇಕಾರೆ ರೆಡಿ ಆಗೋಣ ಅಂತ ಇನ್ನೂ ಹೊಸ ಬಟ್ಟೆನೂ ಕೂಡ ಹಾಕೊಂಡಿಲ್ಲ. ಈಗೆಲ್ಲ ಕೆಲಸ ಮಾಡ್ತಾ ಇರ್ತೀವಲ್ಲ, ಅಡುಗೆ ಮಾಡೋಕ್ಕೆಲ್ಲ ಪ್ರಿಪೇರ್ ಮಾಡ್ತಾ ಇರ್ತೀವಲ್ಲ, ಅದಕ್ಕೋಸ್ಕರ ಏನು ಬಟ್ಟೆ ಹೊಸ ಬಟ್ಟೆ ಹಾಕೊಂಡಿಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕಾರೆ, ತಣ್ಣೀರಿಗೆ ಹೋಗ್ಬೇಕಾರೆ ಇಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಳೆ ಬಟ್ಟೆನೇ ಹಾಕ್ಕೊಂಡಿದ್ದೀವಿ. ಈಗ ಈ ಅಡುಗೆ ಮನೆಯಲ್ಲೇ ಇವತ್ತು ಅಡುಗೆ ಮಾಡೋದು. ಇದ್ದಾಗ ನಾವು ಇಂಚಾರ್ ಮಾಡ್ತಿದ್ವಿ, ಈಗ ಅಡುಗೆ ಮನೇಲಿ ಮಾಡ್ತೀವಿ ಇವತ್ತು ಹಬ್ಬ ಆಗಿರೋದ್ರಿಂದ. ಈಗ ತಾನೇ ಮೀಸಲು ನೀರು ತಗೊಬಂದು ಮಡಗಿದ್ದೀವಿ ನೋಡಿ. ವೀಡಿಯೋ ಮಾಡೋಣ ಅಂದ್ಕೊಂಡೆ, ಆದರೆ ಸ್ವಲ್ಪ ಲೇಟ್ ಆಯಿತು. ನೀರು ಬೇರೆ ನಿಲ್ಲಿಸ್ತಾ ಇದ್ರು ಇಲ್ಲಿ, ಆರೂವರೆಗೆ ಬಿಟ್ಟಿದ್ದು ಅಂತ. ಅದಕ್ಕೇ ಬೇಗ ಬೇಗ ತಗೊಬಿಡೋಣ ಅಂದ್ಬಿಟ್ಟು ತೊಗೊಬಿಟ್ವಿ. ಈಗ ಅಡುಗೆ ಮಾಡೋದು ಏನೇನು ಮಾಡ್ತೀವಿ ಏನೋ ಅಂತ ನೋಡೋಣ ಬನ್ನಿ. ನಮ್ಮ ಅಕ್ಕ ಇವಾಗ ಸೀರೆ ಉಟ್ಕೊಂಡಿದ್ದಾಳೆ ಸಿಂಪಲಾಗಿ. ಈಗ ಆಮೇಕೆ ಚೆನ್ನಾಗಿರೋದು ಉಟ್ಕೊಳ್ಳುವ ಅಂತ ಎಲ್ಗೋದ್ಲು, ಆಮ್ಯಾಕೆ ತೋರಿಸ್ತೀನಿ. ಈಗ ಈಗ ಆಗಂತೂ ಈಗ ಅಡುಗೆ ಮಾಡೋಕ್ಕೆಲ್ಲ ಒಲೆ ತೊಗೊಬಂದು ಮಡಗಿದ್ದೀವಿ. ಪೂಜೆನೂ ಕೂಡ ಆಗೈತೆ ಇಲ್ಲಿ. ಸುಮ್ಮನೆ ಅರ್ಶಿನ ಕುಂಕುಮ ತೊಗೊಂಡು ಮಡಗಿದ್ದೀವಿ. ಇಲ್ಲಿ ಅಡುಗೆ ಶುರು ಮಾಡೋಕ್ಕಿಂತ ಮುಂಚೆ ಅಲ್ಲಿ ರಂಗೋಲಿ ಬಿಡಬೇಕು ಅಂತ ಅಲ್ಲಿ ನಮ್ಮ ಅಕ್ಕ ರಂಗೋಲಿ ಬಿಡ್ತಾ ಇದ್ದಾಳೆ. ಮೀಸಲು ನೀರು ತಗೋಬೇಕಾದ್ರೆ ಸೀರೆ ಉಟ್ಕೊಂಡಿದ್ಲು, ಈಗ ಸಿಂಪಲ್ ಸೀರೆನ ಈಗ ಅದನ್ನ ರಿಮೂವ್ ಮಾಡಿಬಿಟ್ಟು ಈಗ ನೈಟ್ ಇಟ್ಕೊಂಡಿದ್ದಾಳೆ. ಫ್ರೀಯಾಗಿರಬೇಕು ಅಡುಗೆ ಮಾಡೋಕ್ಕೆ ಅಂತ. ಲುಕ್ ಏಯ್, ಇವತ್ತು ಹಬ್ಬ, ಸಹಾಯ ಮಾಡಿಕೊಂಡು ರೆಡಿಯಾಗು, ದೇವಸ್ಥಾನಕ್ಕೆ ಹೋಗುಮ ಆಯಿತಾ? ಯಾವಾಗ ಮನಿಕದೆ ಆಯಿತು ನಿಂದು? ಹಾಂ, ಏನಾರ ಮಾತಾಡು.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಹೋಗುವಂಥದ್ದು. ಅಯ್ ಮನಿಕಾ ಹೋಗಲಿ, ನಿನಗೆ ಯಾವಾಗಿದ್ರು ಹಬ್ಬನೇ. ಈಗ ಅಡುಗೆ ಮಾಡಬೇಕು, ಹೊಟ್ಟೆ ಬೇರೆ ಹಸಿತೈತೆ. ನಾಷ್ಟ ಇವತ್ತು ನಾಷ್ಟ ಇಲ್ಲ, ಒಟ್ಟಿಗೆ ಊಟ. ನಮ್ಮ ಅಕ್ಕ ಈಗ ಗ್ಯಾಸ್ ಗೀಸ್ ಎಲ್ಲ ಪಿಟ್ ಮಾಡಿಬಿಟ್ಟು, ಹೊಸ ಗ್ಯಾಸ್ ಇನ್ನೂ ಓಪನ್ ಕೂಡ ಆಗಲಿಲ್ಲ. ಈಗ ಗ್ಯಾಸ್ ಎಲ್ಲ ಪಿಟ್ ಮಾಡಿ ಇದು ಪಿಟ್ ಮಾಡಿ ಹಾಂ ಬೇಳೆಕಾಳು ಬೇಯಕ್ಕೆ ಹಾಕಬೇಕು. ಬೇಳೆಕಾಳು ಬೇದು ಬೆಳೆ ಇವತ್ತು ಬೇಳೆ ಸಾಂಬಾರು ಮಾಡ್ತವ್ರೆ. ಇಷ್ಟ ಹೇಳ್ದಿರೋ ಸಾಂಬಾರೇ ಮಾಡ್ತಾರೆ ಹೊಟ್ಟೆ ಹಸ್ಕೊಂಡಿದ್ದಾಗೇನೆ. ನೋಡಮ್ಮ, ಈಗ ಪಾಯಸ ಅದೆಲ್ಲ ಮಾಡಬೇಕು, ದೇವ್ರು ಅಡ್ಡಿಸ್ತೀವಲ್ಲ ಅದಕ್ಕೋಸ್ಕರ. ಈಗ ಬನ್ನಿ ಬೇಗ ಬೇಗ ಸಹಾಯ ಮಾಡ್ಕೊಡೋಣ, ಇಲ್ಲ ಅಂದರೆ ನನ್ನ ಅಗ್ದಿ ನುಂಗ್ಬಿಡ್ತಾಳೆ ನಮ್ಮ ಅಕ್ಕ. ಇವತ್ತು ಬೇರೆ ಹಬ್ಬನೂ ಬೇರೆ. ಈಗ ಹೋಗಿ ರೆಡಿ ಮಾಡ್ಕೊಟ್ಬಿಟ್ಟು ಎಲ್ಲ ಆದಮೇಲೆ ಸಿಗ್ತೀನಿ.
ಈಗ ನೋಡಿ ಪೂಜೆಗೆಲ್ಲ ರೆಡಿ ಮಾಡಾಗಿದೆ. ಇನ್ನು ತಾಣ ಬರಿಬೇಕಿಲ್ಲಿ, ಅದಕ್ಕೆ ನಮ್ಮ ತಾತ ಸ್ನಾನ ಮಾಡಿಕೊಂಡು ಇನ್ನೂ ತಾಣ ಬರೋದಿಲ್ಲ, ಬರೀಬೇಕು. ಪೂಜೆಗೆಲ್ಲ ರೆಡಿ ಮಾಡಿದ್ದೀವಿ. ತಾಣ ಬರೆದಾದ್ಮೇಲೆ ಪೂಜೆ ಮಾಡೋದು. ಈಗ ಅಡುಗೆಗೆ ಎಲ್ಲ ರೆಡಿ ಮಾಡಾಗೈತೆ. ಸಾಂಬಾರು ರೈಸ್ ಎಲ್ಲ ರೆಡಿ ಆಗೈತೆ. ಸಾಂಬಾರು ಒಂದು ಹೂ ಕುದಿಸಿದ್ರೆ ಸಾಂಬಾರು ರೆಡಿ, ಅನ್ನನ ಎಲ್ಲ ರೆಡಿ ಮಾಡಿದ್ದಾರೆ. ಹೊಟ್ಟೆ ಹಸಿತೈತೆ, ಪಾಯಸನೂ ಕೂಡ ರೆಡಿ. ನೀನು ದೇವ್ರು ಒಡ್ಡಿಸ್ಬೇಕಲ್ಲ, ಒಡ್ಡಿಸಾದ್ಮೇಲೆ ಇನ್ನು ಅಕ್ಕಿ ಟೆಂಬಿಟ್ಟು ಮತ್ತು ಎರಡು ಟೆಂಟು ಟೆಂಬಿಟ ಹಾಂ ಟೆಂಬಿಟೆನ್ ತಗೋ ಟೆಂಬಿಟ್ಟು ತಾನೇ ಅದು ಟೆಂಬಿಟ್ನಾಗ ಮಾಡ್ತಾರೆ. ಇದಕ್ಕೂ ಎತ್ಕೋ ಹೋಗೋಕ್ಕೆ ತೋರಿಸಿನ ಥರ ಮಾಡ್ತಿದ್ದಾರೆ ಅಂತ.
ನಮ್ಮ ಅಡಿಯಾಗಿದ್ದೀನಿ, ನಮ್ಮ ಅಡಿಯಾಗಿಲ್ಲ ಮುಡಿಸ್ಕೋಬೋದೆ. ಅದೇ ದೇವರು.
ಮೋನೆ ಲವ್ ಅವನಲ್ಲಿ ರುಬ್ಬುತ್ತ ನೋಡ್ತಾವನೆ. ಈಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ದೇವಸ್ಥಾನಕ್ಕೆ ಹೋಗ್ಬೇಕು ತನಿಯರಿಗೆ. ನೋಡಿ ಇವಳು ದೇವ ಉಟ್ಕೊಂಡಾಗ ಕೂತು ಉಟ್ಕೊಂಡು ಬಂದೇನೆ. ನಮ್ಮ ಅಕ್ಕ ನೋಡಿ ಸ್ಯಾರಿ ಉಟ್ಕೊಂಡವಳೆ.
ಹೋಗ್ ಬಾಚಿಸ್ಕೊ, ಗೊತ್ತಿಲ್ಲ ಅಂತ.
ಹೋಗು ಬಾತಿಸ್ಕೊಂಬರೋಗು ಬರ್ನೆ ಬರ್ತೀನಿ ಅಂದರೆ ನಮ್ಮವ್ವ ಬರಲ್ಲ.
ಕ್ಲಿಪ್ ಹಾಕಿಸ್ಕೊಬಾರದು ಇವರು ಹಂಗೆ. ಪೂಜೆ ಸಾಮಾನೆಲ್ಲ ಇದ್ದಾವ ಇಲ್ಲಿಯೇ.
ನಾನು ರೆಡಿಯಾಗಿದ್ದೀನಿ, ರೂಪನ ರೆಡಿಯಾಗಿದ್ದಾಳೆ, ತೋರಿಸ್ತೀನಿ. ಮತ್ತು ಹೋಗ್ಬೇಕು ಈಗ ಬೇರೆ ತನಿಯರ್ಕ ಬರೋಕ್ಕೆ, ಯಾಕಂದರೆ ನಾವು ದೇವರು ಒಡ್ಡಿಸ್ಬೇಕು.
ಇನ್ನೇನು ಹಾಕ್ಲಿಲ್ಲ ನೋಡ್ಕೊಬಿಟ್ರವ ಇಲ್ಲಿಯೇ. ಅರ್ಶಿನ ಕುಂಕುಮ ಎಲ್ಲ ಇದ್ದದೆ.
ಅದಕ್ಕೆ ಹೋಗಿ ತನಿಯರ್ಕೊ ಬಂದು ನಾಷ್ಟನೂ ಕೂಡ ಮಾಡಿಲ್ಲ, ಹೊಟ್ಟೆ ಹಸಿತೈತೆ. ನಮ್ಮ ಮೋನಿನೂ ಕೂಡ ರೆಡಿಯಾಗಿದ್ದಾನೆ, ಈಚೆ ನಿಂತವ್ರು ಅವರು. ಈಗ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದ್ವಲ್ಲ, ಅದಕ್ಕೆ ದೇವಸ್ಥಾನಕ್ಕೆ ಹೋದ್ಮೇಲೆ ತೋರಿಸ್ತೀನಿ ಯಾವ ಥರ ರೆಡಿ ಆಗವನೆ ಅಂತ. ಸೂಪರಾಗಿ ಕಾಣಿಸ್ತಾನೆ ಮಾತ್ರ ಮೋನಿ. ನಮ್ಮವ್ವ ಸೀರೆ ಉಟ್ಕೊಂಡಿಲ್ಲ, ಸಿಂಪಲಾಗಿ ಉಟ್ಕೊಂಡಿದ್ಯಾ?
ಅದು ಹಾಕ್ಬಾರ್ದೆ ತುಪ್ಪನ?
ನಮ್ಮ ಗೌರಮ್ಮ ರೆಡಿ.
ಅವ್ವ, ಅದು ಹಾಕ್ಬಾರ್ದಲ್ಲ ತುಪ್ಪನ?
ನಮ್ಮ ಗೌರಮ್ಮಂದು ಆತ್ರ ಆ ಹಬ್ಬ ಗಿಬ್ಬ ಬಂದರೆ ಇದೇ ಥರ ನಮ್ಮ ಗೌರಮ್ಮಂದು ಆತ್ರ ಬೇಗ ಹೋಗಿ ಈಗ ಹೋಗಬೇಕು.
ಹತ್ತು ರೂಪಾಯಿನ ತಕೊಬಿಡಮ್ಮ ನಡಿಯಲ್ಲಿ. ಇನ್ನೇನು ಎತ್ಕೋಬೇಕು ಕಾಯಿ ಹಾಕಿದ್ದೀರಾ?
ಈಗ ಹಾಲು
ಹ್ಮ್, ಕಾಯಿಲ್ಲ. ಕಾಯಿ ಇದ್ರೊಳಗೆ ಹಾಕಿದ್ದೀನಿ ಮೂರ್ನುವೆ.
ಅಲ್ಲೊಂದು ಹಾಕ್ಬೇಕಂತೆ ಕಣ, ಹಾಕು. ಗಣಪತಿ ತಗೊಬಂದು ಮಡಗಿದ್ದಾರೆ, ಇನ್ನೂ ಕುಂಡಿಸಿಲ್ಲ. ಟೈಮು ಅಂದರೆ ಇದನ್ನ ನೋಡಬೇಕಲ್ಲ, ಕಾ ಹನ್ನೊಂದು ಗಂಟೆಗೆ ಒಳ್ಳೆ ಸಮಯ ಇದೆ ಅಂತೆ, ಅದಕ್ಕೆ ಕುಂಡಿಸೋಕ್ಕೆ ಸುಮ್ಮನೆ ಮಡಗಿದ್ದಾರೆ. ಈಗೆಲ್ಲ ಹೋಯ್ತಾ ಇದ್ದೀವಿ. ಕುಂಟೆ ತು ರೂಪ ರೂಪ ಸಾರಿ ಸಾರಿ ಕಣೆ, ತಿರುಗಿಲ್ಲಿ ತಿರುಗಿ ಆಯಿತು. ರೂಪ ಅಂದರೆ ತಾನೆ ತಿರುಗು. ಏ ಪ್ಲೀಸ್ ಯಾ, ಇಲ್ಲ ಮಾತಾಡ್ಸ್ಬೇಡ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹೀಗೆ ಹೀರೋ ಹೀರೋಯಿನ್ನು ಯಾಕೆ
ಅವು ತುಪ್ಪ ಬೇಡವಂತೆ.
ಯಾಕೆ ಬೇಡವಂತ? ಅಮ್ಮನೂ ಬರ್ತಿದ್ದಾಳೆ ನೋಡಿ. ಈಗ ಇಲ್ಲಿ ಪೂಜೆ ಮಾಡ್ತಾರೆ. ಚಂದು ಈ ಕಡೆ ತಿರುಗು.
ಅಲ್ಲಿ ಮಾಡ್ತಾವ್ರ.
ಏನವ ಮೋನಿ ನೋಡಿ ಹೆಂಗ್ ರೆಡಿ ಆಗೋರು, ಹೆಂಗ್ ತಿರುಗ ನಿಂತಲ್ಲ ಮಾಮ. ಈ ಕಡೆ ತಿರುಗಿತ್ತಲ್ಲ, ಏನು ಹಂಗೆ ತಿರುಗ ನಿಂತಿದ್ಯಾ?
ಲೌಡಿ ಲೌಡಿ.
ನಿನ್ನೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀವಿ.
ಆಗ್ತಾ ಇದೆಯವಾ? ಏ ತಪ್ಲೆ ಬೇಡವೇನೆ ರುಪಿ?
ಈಗ ಇಲ್ಲಿ ಪೂಜೆ ಮಾಡಾಗಿದೆ
ನಡಿ
ನೋಡಿ.
ಬಾಳೆಹಣ್ಣಿಗೆ
ಎಲ್ಲ ಈಗ ಪೂಜೆ ಐತಿ. ಈಗ ಅಲ್ಲೂ ಪೂಜೆ ಮಾಡ್ತಾ ಇದ್ದಾರೆ.
ಎತ್ಕೊ ಬರಕ
ಏನೋ
ಹ್ಞೂ ನಿನ್ ನಿನ್ ಬೇಕು ಅಂತ ಐತೆ. ಇದು ಬೇರೆ ಮುಚ್ಕೊತೈತೆ.
ಎಲೆ ತೆಗಿಸಿಂದು, ಎಲೆ ಅಡಕೆ ಸಿಂಧು.
ಇದು ಮಾಡಿದ್ನಿಲ್ಲ ಇಲ್ಲಿ. ಅಮ್ಮ ಅಮ್ಮ ಹಾಕ್ಬಾರೆ. ಅಮ್ಮ ಅಳಗೆ ಕೊಪ್ಪಡ ಅಲ್ಲ, ಪೂರ್ತಿ ಹಾಕ್ಬಿಡ್ಲಿ. ಇಲ್ಲ ಹಿಡ್ಕೊಳೆ.
सी चलती है आंखों में जिसके भी दिल में तेरा नाम है, परवाह ही क्या उसका आरंभ कैसा है और कैसा परिणाम है।
ಹಾಂ, ಎಲ್ರಿಗೂ ಒಂದೊಂದು ಕಟ್ಟಿದ್ದೀನಿ ನೋಡಿ. ಕಟ್ಕೊತಾವ್ರೆಲ್ಲ. ಏನು ಏನು ಆಗ್ತಾನೆ ಆಗಲಿಲ್ಲ ಅವ್ರಂದದ್ದು. ನಾವು ಕಟ್ಕೊಂಡು ರೂಪಿ ತೋರಿಸಿ. ಹ್ಞೂ
ಹಂಗೆ ಹಾಕೊಂಡು ಫೋಟೋ ತಗೊಂಡ್ರೆ
ಯಾರು ಈಗ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ.
ಎಲ್ಗೋ ಮನ್ಸಿರಲ್ಲ.
ಯಾಕೆ ಏನಂತ ಕೇಳಂಟಿ, ಏನಂತ ಅವಳಿಗೆ
ಗೊತ್ತಿಲ್ಲ ಕಣವ, ಅದೇನೋ ಮನೆ ಅದೇನೇ.
ಹಸ್ಕೊಳ್ಳೆಲ್ಲ ಯಾಕೆ ಈ ಪಾಟಿ ಜನ ಅವರೆಲ್ಲ ಅಂತ ನೋಡ್ತಾವೆ.
ಅವ್ರು ಮಾತ್ರ ಬಟ್ಟೆ ಹಾಕೊಂಡಿರಪ್ಪ, ನಮ್ಗೆ ಸಿಕ್ಲಿಲ್ಲ ಅಂತ.
ಈಗ ಬಿಡು ರೂಪಿ ಹೊಲ್ಸ್ಬಿಟ್ಟು.
ನಿಮ್ಮ ಮನೇಲಾದ್ರೆ ಮಿಷಿನ್ ಅದೇ, ನಮ್ಮ ಮನೇಲಿದ್ರೆ ಹೊಲ್ದು ನಾನೇ ಹೊಲ್ದ್ಬಿಟ್ಟು ಇಟ್ಬಿಡುವೆ.
ಓಹೋ,
ನೋಡಿ.
ಯಾರು
ಬೈಲಿ ಬೈಲಿ.
ಈಗ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ. ದೀಪದ ದೀಪಾವಳಿ ರಚಿಸ್ತಾರೆ ಇದು.
ಯಾರು ನಾಳೆ ಬರ್ತಾವ್ರೆ?
ಈಗ ಪೂಜೆ ಮುಗಿಸ್ಕೊಂಡೆಲ್ಲ ಒಯ್ತಾ ಇದ್ದೀವಿ.
ಏನು
ಇದಾಗ್ತಾರಿಲ್ಲ ಉತ್ತು ಇದೇನು ಇರ್ಬೇಕು ಹುಡುಗ ಹಾಕ್ತಾರಲ್ಲ, ಹಾಕಿದ್ರಾ?
ಆಂಟಿ, ಗೌರಂಟಿ ಬಾಯ್ಲಿ, ನಿನ್ ತಟ್ಟೆ ಕೊಡಿ ಒಂಚೂರ.
ಯಾಕೋ
ಇರ್ಬೇಕು ಹುಡುಗ ಹಾಕ್ತಾರಲ್ಲ ಅದನ್ನಾಕೆ.
ಆಗ್ತಾವ ನೀರ
ಹ್ಮ್ ಬಾ.
ಇರ್ಬೇಕು ಕೂಡ ಎಲ್ಲವೇ ತಡ್ತಾವ್ ನಾನು.
ನಿತ್ಕೊಳ್ಳಿ. ಎಲ್ಲಿ?
ಏನ್ ಮಾಡಿದ್ರು ಗೊತ್ತೇ ಅಂತ ಅಂತು.
ಇವಳು ಸುಮಾರು ನೋಡಿ ಫೋಟೋ ಹೊಡ್ಕೊತ ಕೂತಾಳೆ. ದೇವರು ಹೊಡಿಸ್ತಾ ಇದ್ದೀವಿ ಇಲ್ಲಿ. ನಮ್ಮ ಮೋನಿ ಜಾಟ್ಕೆ ಹೊಡಿತೀನಿ ಅಂದ್ಬಿಟ್ಟು ಈ ಕಡೆ ಸೈಡ್ ನೋಡ್ತಾ ನಿಂತವಳು.
ನೀರು ಕಳಸದೆ.
ಬಾಯಲ್ಲಿ
ಈಗ ದೇವರೆಲ್ಲ ಒಡ್ಡಿಸಾಗಿದೆ. ಊಟನೂ ಕೂಡ ನಮ್ಮ ಅಕ್ಕ ಮಾಡ್ತಾ ಇದ್ದಾಳೆ ನೋಡಿ. ಎಲ್ರದ್ದು ಆಗಿದೆ, ನಂದೇ ನಾವೆಲ್ಲ ಊಟ ಮಾಡಬೇಕೀಗ. ಬೇಳೆ ಸಾಂಬಾರು, ಅನ್ನ ಮತ್ತು ರೈಸು. ಇವಳೇ
ಮೂಳೆ ಏಟ ನನಗಾಗಿ ಸುಮಾರು ನಾನು.
ಇವಳು ಯಾರು ಮಾನ್ಯ ಮಾನ್ಯ ತೋರ್ಸೋದಿಲ್ಲ ಮಾನ್ಯ ನೋಡಿ ಎಲ್ಲಿ ರೆಡಿ ಆಗೋಳ ಹಬ್ಬಕ್ಕೆ. ತೋರ್ಸೋದಿದಲ್ಲ ಲಾಗಲ್ಲಿ ತೋರ್ಸೋಕ ನಾಳೆ ಚೆನ್ನಾಗಿ ರೆಡಿ ಆಯ್ತೀನಿ ಅಂತ. ನೀನು ಆಸೆ ನೆರವೇರಿಸಿದ್ದೀನಿ ನೋಡ್ಕೊ ನಾಳಕ್ಕೆ ವಿಡಿಯೋದಲ್ಲಿ. ಇವನು ಸಿಂಪಲಾಗಿ ರೆಡಿ ಆಗೋನು, ರಾಜ ರಾಜ ಆಗ್ಬಿಟ್ಟವನೆ. ಇದಿಲ್ವಲ್ಲ ಅದೇನ ಕೈಗೆ ಹಿಂಗೆ ನ್ಯಾದಾಕತ್ತಾರಲ್ಲ ಅದಿಲ್ವೇ? ಏ ಒಂಥರ ಹಾಂ ವೇಲ್ ಥರ ಇಲ್ವೇ?
ಅದು ವೇಲ್ ತರನಾ ಇಲ್ಲ.
ಹಂಗೊಂದು ಕತ್ತಿ ನ್ಯಾದಾಕಬಿಟ್ಟಿದ್ರೆ ಆಗೋಗೋದು. ಹ್ಞೂ
ಇಲ್ಲ ಅಕ್ಕ, ಮನೆಗೆ ಹೋಗ್ತೀನಿ. ಇಲ್ಲ.
ಹಾಂ ಹೇಳ್ಬಿಡು.
ನಾವೇಳು ಮಾಡಬೇಕು.
ನಾನು ಹೇಳ್ರ ಹಾಯ್ ಅಂದ್ರೆ ಇವಳು ಬಾಯ್ ಹೇಳ್ತಾಳೆ. ಬಾಯ್.
ಬಾಯ್.
ಆಲ್ರೆಡಿ ಗಣೇಶನ ಕುಡಿಸ್ಬಿಟ್ಟವ್ರೆ, ಅವಾಗೆ ಕುಣಿಸಿಲ್ಲ. ಇವ್ರು ಫೋಟೋ ತಗೊಳಕ್ಕೆ ನಮ್ಮ ಮೂನ್ ಕೂಡ ಕರ್ಕೊಂಡಿದ್ದೆ.
ಏನಕ್ಕ?
ರೂಪಿ ಬಿಟ್ಟಿರೋ ರಂಗೋಲಿ ಎಲ್ಲ ತುಳಿದು ಇದು ಮಾಡ್ಬಿಟ್ಟವ್ರೆಲ್ಲ. ರೂಪಿ ಅವಳೇ ಬಿಟ್ಟಿರೋದಂತೆ.
ಯಾರು ಬಿಟ್ಟಿರ? ಯಾಕೆ ಅವಮಾನ ಮಾಡಿ ನನಗೆ?
ಹಬ್ಬಕ್ಕೆ ನಾವು ಇಷ್ಟೇ ಸಿಂಪಲಾಗಿ ಅಡುಗೆ ಮಾಡ್ಕೊಂಡಿದ್ವಿ. ನಮ್ಮ ಮನೇಲಿರೋರಿಗೆ ಅಲ್ವಾ ಅಂತ ಅಂದ್ಬಿಟ್ಟು ಜಾಸ್ತಿ ಏನು ವೆರೈಟಿ ಮಾಡೋಕ್ಕೆ ಹೋಗಿಲ್ಲ, ಸಿಂಪಲಾಗಿ ಎಷ್ಟು ಮಾಡ್ಕೊಂಡಿದ್ವಿ. ಈಗ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ ನೈಟ್ ಊಟನ. ಇಲ್ಲಿಗೆ ಲಾಗು ಕೂಡ ಎಂಡ್ ಮಾಡ್ತೀನಿ. ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.
Vote ಬತ್ತೀಯಾ? ಟಾಟಾ.